ಜೋಗಿ ಪ್ರೇಮ್ ನಿರ್ದೇಶನದ ಕೆಡಿ ಸಿನಿಮಾದ ವಿಲನ್ ಸಂಜು ಬಾಬಾ ಸಂಜಯ್ ದತ್ ಅವರ ಜನ್ಮದಿನದ ಪ್ರಯುಕ್ತ ಇಡೀ ಚಿತ್ರತಂಡ ಅವರನ್ನ ಅಭಿನಂದಿಸಿದೆ. ಧ್ರುವ ಸರ್ಜಾ ಅವರು ಖಡಕ್ ಪಾತ್ರ ಮಾಡ್ತಾ ಇರೋ ಈ ಚಿತ್ರದಲ್ಲಿ ಅವರಿಗೆ ಟಕ್ಕರ್ ಕೊಡೋ ಪಾತ್ರದಲ್ಲಿ ಸಂಜಯ್ ದತ್ ವಿಲನ್ ಆಗಿದ್ದಾರೆ. ರೆಟ್ರೋ ಕತೆ ಹೊಂದಿರುವ ಈ ಸಿನಿಮಾ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ಸಂಜಯ್ ದತ್ ದಕ್ಷಿಣದ ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ತಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಂತೂ ಸಂಜು ಬಾಬಾ ಕಡ್ಡಾಯ ಅನ್ನೋ ತರ ಆಗಿದೆ. ಕೆಡಿ ಸಿನಿಮಾದಲ್ಲಿ ಸಂಜು ಬಾಬಾನ ಲುಕ್ ರಿವೀಲ್ ಆಗಿದ್ದು, ರೆಟ್ರೋ ಕಾರಿನ ಮುಂದೆ ನಿಂತಿರೋ ಸಂಜಯ್ ದತ್ ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಅವರ ಹಿಂಭಾಗದಲ್ಲಿ ಇರೋ ಎಲ್ಲಾ ಮನೆಗಳು ಹಳೆಯ ಕಾಲದ ಮನೆಗಳ ರೀತಿಯಲ್ಲೇ ಇವೆ. ಆದ್ರೆ ಈ ಸಿನಿಮಾದಲ್ಲಿ ಅವರ ಪಾತ್ರ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಅವರು ಪೊಲೀಸ್ ಪಾತ್ರ ಮಾಡ್ತಾ ಇದ್ದಾರಾ ಅಂತ ಡೌಟ್ ಇದೆ. ಕೈಯಲ್ಲಿ ಲಾಠಿ ಇದೆ, ತಲೆ ಮೇಲೆ ಪೊಲೀಸ್ ಕ್ಯಾಪ್ ಇದೆ. ಅವರು ಉದ್ದನೆಯ ಕೂದಲು ಬಿಟ್ಟಿದ್ದಾರೆ. ಇವರ ಲುಕ್ ರಿವೀಲ್ ಆದಾಗಿನಿಂದ ಇದೊಂದು ರೆಟ್ರೋ ಸಿನಿಮಾ ಅನ್ನೋದಂತೂ ಗ್ಯಾರಂಟಿ ಆಗಿದೆ. ಧಾಕ್ ದೇವ್ ಎಂಬುದು ಸಂಜಯ್ ಪಾತ್ರದ ಹೆಸರು. ಈ ಚಿತ್ರವನ್ನ ಕೆವಿಎನ್ ಪ್ರೊಡಕ್ಷನ್ ನಿರ್ಮಾಣ ಮಾಡ್ತಾ ಇದೆ. ಈ ವರ್ಷವೇ ಸಿನಿಮಾ ರಿಲೀಸ್ ಆಗಲಿದ್ದು ಯಾವಾಗ ಅಂತ ಚಿತ್ರತಂಡ ಇನ್ನೂ ಹೇಳಿಲ್ಲ. ಈ ಸಿನಿಮಾದಲ್ಲಿ ಧ್ರುವ ಸರ್ಜಾ, ಸಂಜಯ್ ದತ್ ಜೊತೆಗೆ ರೀಷ್ಮಾ ನಾಣಯ್ಯ, ರವಿಚಂದ್ರನ್, ಶಿಲ್ಪಾ ಶೆಟ್ಟಿ, ನೋರಾ ಫತೇಹಿ ಸೇರಿದಂತೆ ಅನೇಕರು ನಟಿಸಿದ್ದಾರೆ. ಬಹುಭಾಷೆಗಳಲ್ಲಿ ಚಿತ್ರ ಮೂಡಿ ಬಂದಿದ್ದು ಡಿಸೆಂಬರ್ನಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳಿವೆ.